ಹೇಳಿದೆ, ನಮ್ಮದು ಸಿಸ್ಟಮ್ ಇನ್ ಪ್ಲೇಸ್ ಇದೆ. ಪ್ರತಿಯೊಂದು ವಿಂಗ್ದು ಒಂದೊಂದು ಕೆಲಸ ಇದೆ. ಯಾವುದು ನಮ್ಮ ಕ್ರೈಮ್ ವಿಂಗ್ ಇರಲಿ, CCB ಅವ್ರದ್ದು ಇರಲಿ, ಇಂಟೆಲಿಜೆನ್ಸ್ ಅವ್ರದ್ದು ಇರಲಿ, ಅಥವಾ ಲಾ ಅಂಡ್ ಆರ್ಡರ್ದು ಇರಲಿ. ಸೊ ಅವ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅಂದ್ರೆ ನಾವು ಅಪ್ರಿಷಿಯೇಟ್, ನಾವು ಸುಮ್ಮನೆ ಯಾಕಂದ್ರೆ ನಾವು ನಮ್ಮ ಬಗ್ಗೆ ಹೇಳಿದ್ರೆ ಇದು ಆಗಲಿ, ನಮ್ಮ ಆಫೀಸರ್ಸ್ ಆ ಥರ ಅಷ್ಟು ಡೆಡಿಕೇಟೆಡ್ ಆಗಿ ಅವರು ನಿಮ್ಗೆ ಹೇಳಿದ್ರೆ 3 ದಿವಸ ಯಾರು ಇವರು ಟೀಮ್ ಅವರು ಇದ್ರು, ಕೆಲವರು ಬಟ್ಟೆನೇ ಚೇಂಜ್ ಮಾಡಿಲ್ಲ, ಸ್ನಾನ ಮಾಡಲಿಲ್ಲ, ಅಷ್ಟು ಡೆಡಿಕೇಶನ್ ಅಲ್ಲಿ ಅವರು ಮಾಡಿದ್ರು. ಯಾಕಂದ್ರೆ ಅವ್ರಿಗೆ ಒಂದು ಚಾಲೆಂಜ್ ಆಗಿತ್ತು, ಇದು ಸಾಲ್ವ್ ಮಾಡಲೇಬೇಕು.
ಪೊಲೀಸರ ಬಗ್ಗೆ ಭಯ ಕಮ್ಮಿ ಆಗ್ಬಿಡ್ತಾ? ಯಾಕಂದ್ರೆ ಈ ರಾಬರರ್ಸ್ ಯಾರು ಯಾವ್ದೋ ಹೈಡೌಟ್ ಪ್ಲೇಸ್ ಅಥವಾ ಯಾವ್ದೋ ಜನನಿಬಿಡ ಅಲ್ಲದ ಪ್ರದೇಶನೋ ಅಥವಾ ಸಿಟಿಯಿಂದ ದೂರ ಇದ್ದ ಪ್ರದೇಶನೋ ಆಯ್ಕೆ ಮಾಡ್ಕೊಳ್ಳಿಲ್ಲ. ಸಿಟಿ ಸೆಂಟರು, ಮೇನ್ ರಸ್ತೆಗಳು, ಇಂಥದ್ರಲ್ಲಿ 7 ಕೋಟಿಯಷ್ಟು ಹಣವನ್ನ ಅದರಲ್ಲೂ ರಸ್ತೆ ಮಧ್ಯದಿಂದ ನೀವು ಅಪಹರಣ ಮಾಡಬಹುದು ಅಂತಂದ್ರೆ ನಿಜವಾಗ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಭಯ ಉಳಿದಿಲ್ವಾ ಅಂತ ಮತ್ತೆ ಅಗೇನ್ ಕ್ಲೀಶೆ ಪ್ರಶ್ನೆ ಕೇಳ್ತಾರೆ ಜನ.
ಇಲ್ಲ ಇಲ್ಲ, ಯಾರಿಗೆ ಗೊತ್ತಾಯ್ತು, ಇಲ್ಲ ಇಲ್ಲ ಗೊತ್ತಾಯ್ತು.
I speaking about the impact, ಇದು ಜನಸಾಮಾನ್ಯ ಮೇಲೆ ಬೀರಿರೋ ಇಂಪ್ಯಾಕ್ಟ್.
ಇಲ್ಲ, ಯಾವ ರೀತಿ ಜನಸಾಮಾನ್ಯ ಬಗ್ಗೆ, ಜನಸಾಮಾನ್ಯಕ್ಕೆ ಆ ದಿವಸ ಒಂದು, ಆ ದಿವಸ ಪರ್ಟಿಕ್ಯುಲರ್ ಘಟನೆ ನಡೆದ ದಿವಸ ಮತ್ತೆ 2 ದಿವಸ ಅವ್ರಿಗೆ ಒಂಥರ ಆತಂಕ ಇತ್ತು. ಅದೇ ರೀತಿ ಅವ್ರಿಗೆ ಖುಷಿ ಖುಷಿ ಪಡ್ತಿದ್ದವರು. ಡಿಟೆಕ್ಟ್ ಆದ್ಮೇಲೆ ಹಲವಾರು ಜನ ನನಗೆ ನಮ್ಮ ಟೀಮ್ ಅವ್ರಿಗೆ ಎಲ್ಲ ಫೋನ್ ಮಾಡಿ ಪ್ರತಿಯೊಂದು ಜನ ನಮ್ಮ ಆಫೀಸ್ಗೆ ಬಂದು ಅವರು ಅಪ್ರಿಷಿಯೇಟ್ ಮಾಡಿದ್ರು. ಮತ್ತೆ ನಾನು ಇಂಟರ್ನ್ ನಮ್ಮ ಟೀಮ್ಗೆ ಕರೆಸಿ ಅವ್ರಿಗೆ ಅವಾರ್ಡ್ ಕೊಟ್ಟು ಅಪ್ರಿಷಿಯೇಟ್ ಮಾಡಿದ್ದೀನಿ. ಸೊ ಪೊಲೀಸ್ ವ್ಯವಸ್ಥೆ ಸಮಾಜದಲ್ಲಿ ಕ್ರೈಮ್ ಆಗೇ ಆಗ್ತದೆ, ನಾವು ಅದ್ರಿಗೆ ನಾವು ಇದು ಹೇಳಲಿಕ್ಕಾಗಲ್ಲ ದಟ್ ಹೌದು, ಬಟ್ ಇದು ದೊಡ್ಡ ಕ್ರೈಮ್ ಇತ್ತು. ಸಾಧಾರಣವಾಗಿ ಜನಗೆ ಒಂದು ತೊಂದರೆ ಆಗ ಆ ಕ್ಷಣಕ್ಕೆ ಇದು ಆಗಿದೆ. ಬಟ್ ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಇದೆ, ಇನ್ನೊಂದ್ಸರಿ ನಾನು ಎಲ್ಲರಿಗೂ ಭರವಸೆ ಕೊಡ್ತೀನಿ ಅಂತ ಯಾವುದೂ ಸಮಸ್ಯೆ ಇಲ್ಲ. ಮತ್ತೆ ಮುಂದೆ ಕೂಡ ನಾವು ನೋಡ್ಕೊಳ್ಳಿಕ್ಕೆ ಸಕ್ಷಮ ಇದ್ದೀವಿ.
ಸರ್, ಇದೇ ರಾಬರಿ ಬಗ್ಗೆ ಮಾತಾಡ್ತಾ ಹೋದ್ರೆ ಬೆಂಗಳೂರು ಸಿಟಿ ಪೊಲೀಸರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಆದ್ರೆ ಅದರಲ್ಲಿ ಆ ಡಕಾಯಿತಿಯಲ್ಲಿ ಭಾಗಿಯಾದಂತ ಓರ್ವ ವ್ಯಕ್ತಿ ಇದ್ದಾನಲ್ಲ, ಆತ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದ, ಅಣ್ಣಪ್ಪ ನಾಯಕ್ ಅಂತ ಹೇಳಿ. ಇದು ಜನರಿಗೆ ತಪ್ಪು ಸಂದೇಶ ಹೋಗೋದಿಲ್ವಾ? ಪೊಲೀಸರೇ ಡಕಾಯಿತಿಯಲ್ಲಿ ಈ ಖದೀಮರ ಜೊತೆಯಲ್ಲಿ ಶಾಮೀಲಾದಾಗ ಯಾವ ರೀತಿ ಸಂದೇಶ ಹೋಗುತ್ತೆ? ತಪ್ಪು ಸಂದೇಶ ಹೋಗೋದಿಲ್ವಾ?
ಹೌದು, ಇದು ಖಂಡಿತ ತಪ್ಪು ಮೆಸೇಜ್ ಹೋಗೇ ಹೋಗ್ತದೆ. ಮತ್ತೆ ಇದು ಆಗಬಾರ್ದು ಇನ್ಸಿಡೆಂಟ್ ಇತ್ತು. ಖಂಡಿತ ಇದು ತುಂಬಾ ಸೀರಿಯಸ್ ಅಫೆನ್ಸ್ ಇದೆ. ಇದು ಸಹಿಸ್ಲಿಕ್ಕೆ ಅಥವಾ ಯಾವುದು ಕ್ಷಮೆ ಕೊಡ್ಲಿಕ್ಕೆ ಯಾವುದು ಸಾಧ್ಯನೇ ಇಲ್ಲ. ಸೊ ಆ ತಕ್ಕಂತೆ ನಾವು ಆಕ್ಷನ್ ತಗೊಂಡಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ, ಸಸ್ಪೆಂಡ್ ಆಗಿದ್ದಾರೆ ಅವರು, ಪೇಪರ್ಸ್ ರೆಡಿ ಆಗ್ತಾ ಇದೆ, ನಾವು ಡಿಸ್ಮಿಸಲ್ದು ಕೂಡ ಪೇಪರ್ಸ್ ರೆಡಿ ಮಾಡ್ತೀವಿ. ಇದು ತುಂಬಾ ಸೀರಿಯಸ್ ಇದೆ, ಇಂಥ ಆಗಬಾರ್ದು. ಇದು ಬಿಟ್ಟು ಬೇರೆ ಕೆಲವು ಕೇಸಸ್ ಅಲ್ಲಿ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮವರು ತಪ್ಪು ಮಾಡಿದರು. ತಪ್ಪು ಮಾಡಿದ್ಮೇಲೆ ಆ ತಕ್ಕಂತೆ ಶಿಕ್ಷೆ ಕೂಡ ಅವ್ರಿಗೆ ಕೊಟ್ಟಿದ್ದೀವಿ, ಸಸ್ಪೆಂಡ್ ಮಾಡಿದ್ದೀವಿ, ಮತ್ತೆ ಏನು ಡಿಸಿಪ್ಲಿನ್ ಆಕ್ಷನ್ ಕೂಡ ಮಾಡ್ತಾ ಇದೀವಿ. ಆ ಪರ್ಟಿಕ್ಯುಲರ್ ಒಬ್ಬ ಜನಕ್ಕೋಸ್ಕರ 25,000 ಜನ ಮೇಲೆ ಟೀಕೆ ಮಾಡೋದು ಸರಿ ಇಲ್ಲ, ಸೊ ಹಲವಾರು ಜನ ಇದ್ದಾರ, ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಅವ್ರಿಗೆ ಕಷ್ಟ ಇದೆ ಆದ್ರೂ ಕೆಲಸ ಮಾಡ್ತಾರೆ.
ಖಂಡಿತ ಇಲ್ಲ. ಹೌದು
ಯಾಕೆಂದ್ರೆ ಅವ್ರಿಗೆ ಒಂಥರ ಸಮಾಜದಲ್ಲಿ ಏನಾದ್ರು ಮಾಡಿ ತೋರಿಸ್ಬೇಕು.
ಹೌದು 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 ಹೌದು
ಇಲ್ಲಾಂದ್ರೆ ಇಷ್ಟು ಕಷ್ಟಪಟ್ಟು ಅವರು ಏನೇನು ರಿಕವರಿ ಮಾಡಿದ್ರು, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು.
ಖಂಡಿತ.
ಒಬ್ಬ ಅದರಲ್ಲಿ ತಪ್ಪು ಮಾಡಿದರೆ ಹೌದು, ಖಂಡಿತ ನಮಗೆ ತುಂಬಾ ನೋವಾಯಿತು.
ಹೌದು.
ನಾನು ಹೆಡ್ ಆಗಿ ನನಗೆ ಕೂಡ ಬಹಳ ನೋವಾಯಿತು ಈ ತರ ಕೇಳುವಾಗ. ಬಟ್ ತಕ್ಕಂತೆ ನಾವು ಅವನ ಮೇಲೆ ಕ್ರಮ ತಗೊಂಡಿದ್ದೀವಿ. ಮುಂದೆ ಕೂಡ ನಾವು ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ, ಇನ್ಸ್ಟ್ರಕ್ಷನ್ಸ್ ಇದೆ. ಇಂಥವ್ರಿಗೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದು ಸ್ಥಾನ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ. We will take them out and we will. ಇದು ಮಾತ್ರ ಅಲ್ಲ, ನಾವು ಇನ್ನೊಂದು ಸರಿ ನಮ್ಮ DG IGP ನಾವೆಲ್ಲ ಸೇರಿ ಡಿಸ್ಕಸ್ ಮಾಡಿ ಯಾವ ರೀತಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಜನಗೆ ಜನಸ್ನೇಹಿ ಪೊಲೀಸ್ ಏನು ಕಾನ್ಸೆಪ್ಟ್ ಇದೆ, ಇದರಲ್ಲಿ ಇದು ತುಂಬಾ ಧಕ್ಕೆ ತರೋದು, ಇಂಥದ್ದು ಆಗಬಾರದು.
ಹೌದು ಹೌದು.
ಆ ನೋಡ್ಕೊಳ್ಳಿಕ್ಕೆ ನಾವು ಸಕ್ಷಮ ಇದ್ದೀವಿ.
ಸರ್, ಆ ಘಟನೆ ಆದಾಗ ಅಂದ್ರೆ ಜನರಿಗೆ ಒಂದು ಕ್ಲಿಯರ್ ಮೆಸೇಜ್ ಹೋಗ್ಲಿ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ನ ರೆಸ್ಪಾನ್ಸ್ ಸ್ವಲ್ಪ ಲೇಟ್ ಆಯ್ತು ಅನ್ನೋ ಆರೋಪ ಬಂತು. ವಿನೋ ಕೇಳಿದ ಆರೋಪ ಎಲ್ಲ ಸತ್ಯ ಆಗಿರಲ್ಲ ಅಂತ ಹೇಳಿ, ನಿಜನಾ ಇದು? ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕರೆ ಬಂದ ನಂತರದಲ್ಲೂ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡ್ಲಿಕ್ಕೆ ಪರ್ಟಿಕ್ಯುಲರ್ ಕೇಸ್ ನಲ್ಲಿ ಡಿಲೇ ಆಯ್ತು ಅನ್ನೋದು ಸತ್ಯನ?
ಅದು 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 ಯಾವುದು ಇದರಲ್ಲಿ ಸತ್ಯಾಂಶ ಇಲ್ಲ. ಪೊಲೀಸ್ ಇಲಾಖೆಗೆ ನಿಮಗೆ ಗೊತ್ತಿರಲಿ, ಈಗ ನಮ್ದು ಆಕ್ಷನ್ ವಿದಿನ್ 5 ಮಿನಿಟ್ಸ್ ನಾವು ಆಕ್ಷನ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಆದರೆ ಇದರಲ್ಲಿ ನಮಗೆ ಮಾಹಿತಿನೇ ಬಂತು 1 ಅವರ್ ಲೇಟ್. ಯಾರೋ ಸಂಬಂಧಪಟ್ಟ ಯಾರಿಗೆ ಯಾವುದು ಆಗಿತ್ತು ಇನ್ಸಿಡೆಂಟ್, 3 ಜನ 4 ಜನ ಇನ್ವಾಲ್ವ್, ಯಾರೋ 3 ಜನ ಯಾರೋ ಆ ಪರ್ಟಿಕ್ಯುಲರ್ ಗಾಡಿಯಲ್ಲಿದ್ರು, ಏನೋ ಹೈಜೆಕ್ ಆಗಿದೆ ಅಂತ ಹೇಳಿದ್ರಲ್ಲ, ಆ 3 ಜನ 2.5 ತಾಸು ನಂತರ ಸ್ಟೇಷನ್ಗೆ ಬರ್ತಾರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಮತ್ತೆ ಕಂಟ್ರೋಲ್ ರೂಮ್ಗೆ ಆಲ್ಮೋಸ್ಟ್ 1 ಅವರ್ ಡಿಲೇ ಆಗಿ ಕರೆ ಬಂದಿದೆ. ಸೊ ಇದೆಲ್ಲ ನಾವು ಪರಿಶೀಲನೆ ಮಾಡುವಾಗ ಅದನ್ನು ನಮ್ಮ ಇನ್ವೆಸ್ಟಿಗೇಷನ್ ಒಂದು ಪಾರ್ಟ್ ಇತ್ತು. ನಮ್ಮ ಇನ್ವೆಸ್ಟಿಗೇಷನ್ ನಮ್ಗೆ ಗೊತ್ತಾದ ತಕ್ಷಣ ಇಲ್ಲಿ ನಿಮಗೆ ಗೊತ್ತಿದೆ, ನಮ್ದು ಕಂಟ್ರೋಲ್ ರೂಮ್ ಸಿಸ್ಟಮ್, ನಮ್ದು ಕ್ಯಾಮರಾಸ್, ನಮ್ದು 112 ಗಾಡಿ, ನಮ್ದು ಬೇರೆ ಬೇರೆ ಸೆಟಪ್ ತುಂಬಾ ಚೆನ್ನಾಗಿದೆ. ಸೊ ಅದಾದ ತಕ್ಷಣ ನಾವು ಎಲ್ಲ ಮಾಡಿದ್ಮೇಲೆ ಅಲ್ಲಿಂದ ನಮಗೆ ಕ್ಲೂ ಸಿಕ್ತು ಯಾವ ರೀತಿ ಏನಾಗಿರ್ಬೋದು. ಸೊ ಅದು I don't agree for that delay ಇತ್ತು, ಖಂಡಿತ ಇಲ್ಲ, ಸಾಧ್ಯನೇ ಇಲ್ಲ. ಅದೂ ಇಷ್ಟು ದೊಡ್ಡ ಕ್ರೈಮಲ್ಲಿ ಡಿಲೇ ಆಗ್ಲಿಕ್ಕೆ ಸಾಧ್ಯ ಆಗಿ ನಮ್ದು ಬೇರೆ ಕೆಲಸನೇ ಇಲ್ಲ, ನಮ್ದು ಇದೇ ಕೆಲಸ ಇರೋದು. ಕ್ರೈಮ್ ಆದ್ರೆ ತಕ್ಷಣ ಹಿಡಿಬೇಕು.
ಒಬ್ಬ ಪೊಲೀಸ್ ಅಧಿಕಾರಿಗೆ ಆರೋಪಿಯನ್ನ ಅರೆಸ್ಟ್ ಮಾಡೋದು ಆತನಿಗೆ ಒಂದು ಸವಾಲಾಗಿರುತ್ತೆ, ಆದ್ರೆ ಅದು ಸಮಾಧಾನ ತರೋದಿಲ್ಲ. ಆ ಆರೋಪಿಯನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಆತನಿಗೆ ಕನ್ವಿಕ್ಷನ್ ಆದಾಗ ಅವನಿಗೆ ಆತ ಮಾಡಿದಂತ ಕೆಲಸಕ್ಕೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ತನಗೊಂದು ಹೆಮ್ಮೆ ಅಂತ ಅನ್ಸುತ್ತೆ. ಆದ್ರೆ ಈಗ ಕನ್ವಿಕ್ಷನ್ ರೇಟ್ ನೋಡ್ತಾ ಇದ್ದೆ, ರೇಷಿಯೋ ನೋಡ್ತಾ ಇದ್ರೆ ನಮ್ಮಲ್ಲಿ ಬಹಳ ತೀರಾ ಕಮ್ಮಿ ಇದೆ. ಯಾಕೆ ಅದ್ರಲ್ಲಿ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ? ಈ ಆರೋಪಿಗಳನ್ನ ಕೋರ್ಟ್ಗೆ ಕರ್ಕೊಂಡು ಬಂದು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ನಾವು ಸಾಬೀತ್ ಮಾಡೋದ್ರಲ್ಲಿ ಏನಾದ್ರೂ ನಮ್ಮಲ್ಲಿ ಏನಾದ್ರೂ ಲೋಪದೋಷ ಆಗ್ತಾ ಇದೆಯಾ? ಯಾಕೆ ಆಗ್ತಾ ಇದೆ? ಕನ್ವಿಕ್ಷನ್ ರೇಟ್ ಕಡಿಮೆ ಆಗ್ತಿರೋದಕ್ಕೆ ಕಾರಣ ಏನ್ ಸರ್?
ಇದು ಒಂದು ಕಾರಣ ಹೇಳಲಿಕ್ಕೆ ಆಗಲ್ಲ. ಬಟ್ ನೀವು ಹೇಳೋದು ಕರೆಕ್ಟ್, ಸ್ವಲ್ಪ ಕನ್ವಿಕ್ಷನ್ ರೇಟ್ ಕಡಿಮೆ ಇದೆ. ಅದರಲ್ಲಿ ಹಲವಾರು ಕಾರಣ ಇದೆ. ಅದರಲ್ಲಿ ನಾವು ಪೂರ್ತಿ ಈಗ ಕೆಲವು ನಮ್ಮ ಪೊಲೀಸ್ ಅವ್ರದ್ದು ದೋಷ ಇದೆ, ಕರೆಕ್ಟಾಗಿ ಇನ್ವೆಸ್ಟಿಗೇಟ್ ಮಾಡಿಲ್ಲ. ಕೆಲವು ಟೈಮ್ ಹಾಸ್ಟೈಲ್ ವಿಟ್ನೆಸ್ ಯಾರು ಇರ್ತಾರೋ ಅವ್ರು ಹಾಸ್ಟೈಲ್ ಆಗಿಬಿಡ್ತದೆ. ಅಂದ್ರೆ ನಾವು ಇಂಥ ಕೇಸ್ ಕೊಡುವಾಗ ಕೇಸ್ ಕೊಡ್ತಾರೋ ಅಲ್ಲಿ ಕೋರ್ಟಲ್ಲಿ ಹಾಸ್ಟೈಲ್ ಆಗ್ಬಿಡ್ತದೆ. ಕೆಲವು ಟೈಮಲ್ಲಿ ಕೆಲವು ಬೇರೆ ಬೇರೆ ರೀಸನ್ ನಾವು ಇದು ಮತ್ತೆ ನಾನು ಹೇಳ್ತೀನಿ, ಯಾಕಂದ್ರೆ ಇದು ಜುಡಿಷಿಯಲ್ ಮ್ಯಾಟರ್ ಇದೆ, ನಾನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಟ್ ನಿಜ ಕೇಸ್ ಡಿಟೆಕ್ಟ್ ಮಾಡೋದು ಮಾತ್ರ ನಮ್ದು ಕೆಲಸ ಇಲ್ಲ. ಕನ್ವಿಕ್ಷನ್ ಆದ್ರೆ ಮುಂದಿನ ಅದೇ ಕ್ರಿಮಿನಲ್ ಅವರು ಇದೇ ಕೆಲಸ ಮಾಡಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಮಾಡಬೇಕು. ಮತ್ತೆ ನಾವು ಯಾವಾಗಲೂ ನಮ್ಮ ಆಫೀಸರ್ಸ್ಗೆ ನಮ್ಮ ಮೀಟಿಂಗ್ ಅಲ್ಲಿ ಹೇಳ್ತಿರ್ತೀವಿ, ಕ್ರೈಮ್ ಅಲ್ಲಿ ಕನ್ವಿಕ್ಷನ್ ತಗೊಂಡ್ರೆ ಆ ಪರ್ಟಿಕ್ಯುಲರ್ ಆ ಯಾರು ಆಫೀಸರ್ ಇರ್ತಾರಲ್ಲ, ಅವರು ಒಂದು ಇನ್ವೆಸ್ಟಿಗೇಟಿವ್ ಆಫೀಸರ್ ಇರ್ತಾರೆ. ಸೊ ಅವ್ರ ರೆಕಾರ್ಡ್ ಅಲ್ಲಿ ಅವ್ರ ACR ಅವ್ರದ್ದು ಏನು ಸರ್ವಿಸ್ ರೆಕಾರ್ಡ್ ಇರ್ತದೆ, ಅದರಲ್ಲಿ ಅವ್ರಿಗೆ ಒಂದು ದಾಖಲಾತಿ ಇಡ್ಲಿಕ್ಕೆ ಆಗ್ತದೆ. ಅಂದ್ರೆ ಇಂಥ ಕೇಸಲ್ಲಿ ನಾನೇ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದ್ದೆ, ನನ್ನ ಟೈಮ್ ಅಲ್ಲಿ ಇದು ಕನ್ವಿಕ್ಷನ್ ಆಯ್ತು. ಸೊ ಅಲ್ಲಿ ಒಂದು ದಾಖಲಾತಿ ಅವ್ರು ಇರ್ತದೆ, ಅದ್ರ ಮೇಲೆ ಅವ್ರಿಗೆ ರಿವಾರ್ಡ್ ಸಿಗುತ್ತೆ, ಅವ್ರ ಪ್ರಮೋಷನ್ ಒಳ್ಳೇದಾಗ್ತದೆ. ಸೊ ಇದು ನಾನು ನಮ್ದು ಒಂದು ಸ್ಟೈಲ್ ವರ್ಕಿಂಗ್ ಇದೆ. ನಾನು ಯಾವಾಗಲೂ ನಮ್ಮ ಆಫೀಸರ್ಸ್ಗೆ ಹಾಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಮತ್ತೆ ಇನ್ವೆಸ್ಟಿಗೇಷನ್ ಆದಷ್ಟು ಬೇಗ ಮಾಡಬೇಕು. ಡಿಲೇ ಮಾಡಿದ್ರೆ ಕನ್ವಿಕ್ಷನ್ ಅಲ್ಲಿ ಸ್ವಲ್ಪ ತೊಂದರೆ ಆಗ್ತದೆ. ಸೊ ಒಂದು ಡಿಲೇ ಆಗ್ಬೋದು, ಒಂದು ಕೆಲವು ಟೈಮ್ ನಮ್ದು ಲೋಪದೋಷ ಇರ್ಬೋದು, ಯಾರು ಇಂಟ್ರೆಸ್ಟ್ ಅಲ್ಲಿ ಮಾಡಿಲ್ಲ, ಅಥವಾ ಕೆಲವು ಕಡೆ ಹೊಸ್ಟೈಲ್ ಆಗ್ತದೆ ವಿಟ್ನೆಸ್, ಕೆಲವು ಬೇರೆ ಬೇರೆ ಕಾರಣ ಕೂಡ ಇರ್ತದೆ. ಎಲ್ಲ ಮಿಕ್ಸ್ ಆಗಿ ಇದು ಆಗ್ತಾ ಇದೆ. ಬಟ್ ಪೊಲೀಸ್ ಮಂಚ್ ಮಾಡಿದ್ರೆ ಕನ್ವಿಕ್ಷನ್ ಮಾಡ್ಲಿಕ್ಕೆ ಬಹಳ ಈಸಿ ಇದೆ ಕನ್ವಿಕ್ಷನ್ ತಗೊಳ್ಳಿಕ್ಕೆ. ಮತ್ತೆ ಅದು ನಮ್ ಗುರಿ ಇರಬೇಕು. ಅದು ಕನ್ವಿಕ್ಷನ್ ತಗೊಂಡ್ರೆ ನಾವು ಕ್ರೈಮ್ ಹತೋಡ್ಲಿಕ್ಕೆ ತಗೊಳ್ಳಿಕ್ಕೆ ಆಗುತ್ತೆ.
ಸರ್, ಇದ್ರದ್ದೇ ಫಾಲೋ ಕ್ವಶನ್ ಅಂತ ಅನ್ಕೊಳ್ಳಿ, ಜನಸಾಮಾನ್ಯರ ದೃಷ್ಟಿಯಿಂದ ಕೇಳ್ತಿದ್ದೀನಿ. ಇತ್ತೀಚೆಗೆ ಚಾರ್ಜ್ ಶೀಟ್ ನ ನಂಬರ್ ಆಫ್ ಪೇಜಸ್ ಬಗ್ಗೆ ಬಹಳ ಡಿಬೇಟ್ ಆಗ್ತಿದೆ ಸರ್, ಸೋಷಿಯಲ್ ಮೀಡಿಯಾದಲ್ಲಿ, ಮೀಡಿಯಾದಲ್ಲಿ ಕೂಡ ಬೇರೆ ಬೇರೆ.